ಮಾಗಡಿ ತಾಲೂಕಿನ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪರಂಗಿಚಿಕ್ಕನಪಾಳ್ಯದಲ್ಲಿ ನೂತನವಾಗಿ ಕಟ್ಟಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕ ಎಚ್.ಸಿ. ಬಾಲಕೃಷ್ಣ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಕಡು ಬಡವರಿಂದ ಕೂಡಿರುವ ಪರಂಗಿ ಚಿಕ್ಕನಪಾಳ್ಯದಲ್ಲಿ ಬಹುದಿನಗಳಿಂದ ಕುಡಿಯುವ ನೀರಿಗೆ ತೊಂದರೆ ಇತ್ತು. ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಿಸಿಕೊಟ್ಟಿದ್ದೇನೆ. ಗ್ರಾಮದಲ್ಲಿ ಚರಂಡಿ, ರಸ್ತೆ, ಬೀದಿ ದೀಪ, ಶೌಚಾಲಯ ನಿರ್ಮಿಸಿ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಿಸಿಕೊಡುತ್ತೇನೆ. ನನಗೆ ನಿಮ್ಮ ಬೆಂಬಲ ಇರಲಿ ಎಂದರು. ಕೆರೆ ದುರಸ್ತಿ. ಪಿಸಿ ಪಾಳ್ಯದ ಪಕ್ಕದಲ್ಲಿ ಇರುವ ಭಾರ್ಗವತಿ ಕೆರೆಗೆ ಪುರಸಭೆ ವ್ಯಾಪ್ತಿಯ ಶೌಚಾಲಯದ ಕಲುಷಿತ ಹರಿದು ಕೆರೆಯ ನೀರು ಮಲಿನವಾಗಿದೆ. ಕೆರೆಯನ್ನು ಶುದ್ಧೀಕರಣ ಮಾಡಿಸಿಕೊಡುವಂತೆ ಗ್ರಾಮಸ್ಥರು ಮಾಡಿದ ಮನವಿಗೆ ಸ್ಪಂದಿಸಿದ ಶಾಸಕರು ಕೆರೆಯಲ್ಲಿ ಹೂಳು ಎತ್ತಿನ ಶೌಚಾಲಯದ ಕಲುಷಿತ ನೀರು ಹರಿಯದಂತೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕೆರೆಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿರುವ ಬಗ್ಗೆ ಶಾಸಕರು ಏನನ್ನೂ ಹೇಳಲಿಲ್ಲ. ಕೆರೆ ಮಹತ್ವ ಇಮ್ಮಡಿ ಕೆಂಪೇಗೌಡರು ತಮ್ಮ ಮುದ್ದಿನ ಮಡದಿ ಭಾರ್ಗಾವತಿಯ ಹಂಬಲಕ್ಕೆ ಬೆಂಬಲ ಸೂಚಿಸಿದ ಅರ್ಕಾವತಿ, ಕುಮುದ್ವತಿ, ಕಣ್ಣ ನದಿಗಳು ಹರಿಯುವ ರಾಜಕಾಲುವೆಗೆ ಅಡ್ಡಲಾಗಿ ಏರಿಯನ್ನ ಕಟ್ಟಿಸಿರುವ ಬಗ್ಗೆ ಚಾರಿತ್ರಿಕ ದಾಖಲೆಗಳಿವೆ. 2013ರಿಂದಲೂ ಪುರಸಭೆ ವ್ಯಾಪ್ತಿಯ ಶೌಚಾಲಯದ ಕಲುಷಿತವನ್ನು ಚಾರಿತ್ರಿಕ ಕೆರೆಗೆ ಹರಿಯಬಿಡಲಾಗಿದೆ. ಅಲ್ಲದೆ ಕೆರೆಯ ಸುತ್ತಲೂ ಅಕ್ರಮ ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಉದ್ದೇಶಗಳಿಗೆ ಬಳಸಿಕೊಳ್ಳುತ್ತಿದ್ದಾರೆ. ರೈತ ಸಂಘ ಹಾಗೂ ಮೀನು ಸಾಗಾಣಿಕೆದಾರ ಬೆಸ್ತರು ಕೆರೆ ಉಳಿಸುವಂತೆ ಪ್ರತಿಭಟನೆ ನಡೆಸಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಹಾಗೂ ತಾಲೂಕು ಆಡಳಿತ ಚಾರಿತ್ರಿಕ ಭರ್ಗಾವತಿ ಕೆರೆ ರಕ್ಷಣೆಗೆ ಬಗ್ಗೆ ಗಮನ ಹರಿಸಿಲ್ಲ ಎಂದು ಗ್ರಾಮಸ್ಥರು ನೊಂದು ನುಡಿದರು. ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಮೈರಾಮಣ್ಣ, ಉಪಾಧ್ಯಕ್ಷೆ ವರಲಕ್ಷ್ಮಮ್ಮ, ಸದಸ್ಯರಾದ ಕಲಾ ಶ್ರೀನಿವಾಸ್, ಸಾಕಮ್ಮ ನಾಗರಾಜು, ಗುಮ್ಮಸಂದ್ರದ ಶಿವಕುಮಾರ್ ಚಿಕ್ಕಣ್ಣ, ತಾಟ್ವಾಳ್ ಪ್ರಕಾಶ್, ತಾಲೂಕು ಪಂಚಾಯಿತಿ ಇಒ ಜೈಪಾಲ್, ಪಿಡಿಒ ಎನ್ ರಾಕೇಶ್, ಕಾರ್ಯದರ್ಶಿ ಹನುಮಂತರಾಯಪ್ಪ, ಪಿಸಿ ಪಾಳ್ಯ, ಗುಮ್ಮಸಂದ್ರ, ನೇತೇನಹಳ್ಳಿ, ಉಡುವೆಗೆರೆ ಗ್ರಾಮಸ್ಥರು ಇದ್ದರು.
ನೋಡಿ, ಇಲ್ಲಿ ಈ ಭಾಗದಲ್ಲಿ ಈ ಬೆಂಗಳೂರಿನ ಮಾಗಡಿನ ಪಟ್ಟಣದ ಕಲುಷಿತ ನೀರು ಬಂದು ಇಲ್ಲಿ ಕುಡಿಯೋದಕ್ಕೆ ಬಹಳ ತೊಂದರೆ ಆಗಿತ್ತು.
ಓಕೆ.
ಇಲ್ಲೊಂದು ಶುದ್ಧ ಕುಡಿಯೋ ನೀರಿನ ಘಟಕ ಬೇಕು ಅಂತೇಳಿ ಈ ಭಾಗದ ಜನ, ಈ ಗ್ರಾಮದ ಜನ ಬಹಳ ದಿನಗಳಿಂದ ಒತ್ತಾಯ ಮಾಡ್ತಿದ್ರು.
Okay sir.
ಇವತ್ತು MLA grant ನಡಿನಲ್ಲಿ ಇದೊಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಮೆಂಬರ್ ಶ್ರೀನಿವಾಸ್ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಒತ್ತಾಯದ ಮೇರೆಗೆ ಶೀಘ್ರವಾಗಿ ಕುಡಿಯೋ ನೀರನ್ನು ಕೊಡುವಂಥ ಕೆಲಸ, ಶುದ್ಧ ಕುಡಿಯೋ ನೀರನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಹ್ಞೂ ಸರ್.
ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆಹಾರ, ಗಾಳಿ ಮತ್ತು ನೀರು ಶುದ್ಧವಾಗಿರಬೇಕು, ಮನುಷ್ಯನ ಆರೋಗ್ಯ ಚೆನ್ನಾಗಿರಬೇಕು. ಆ ದಿಕ್ಕಿನಲ್ಲಿ ಇವತ್ತು ಒಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದೇವೆ.
ಸರ್, ಮೊನ್ನೆ ನಾನೊಂದು ಲೈವಲ್ಲಿ ತಮಗೊಂದು ತೋರಿಸಿದೆ ಸರ್, ಬಸ್ನಲ್ಲಿದ್ದ ಕ್ರೌಡನ್ನು ತೋರಿಸಿದ್ದೆ. ದಯಮಾಡಿ ಒಂದಷ್ಟು ಸಾರಿಗೆ ಸಚಿವರಿಗೆ ಹೇಳಿ ಒಂದು ಬಸ್ ಬಿಡಿಸ್ಬೇಕು ಸರ್.
ನೀವು ಒಬ್ಬರೇ ತೋರಿಸಿಲ್ಲ, ಬಹಳಷ್ಟು ಜನ ತೋರಿಸಿದ್ದಾರೆ.
ಹ್ಞೂ ಸರ್.
ಅದ್ರ ಕಡೆ ಗಮನ ಹರಿಸ್ತೀವಿ. ಈಗ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ ಅದನ್ನ ಶೀಘ್ರದಲ್ಲೇ ಒಂದು ಮೀಟಿಂಗ್ ಮಾಡಿ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಹ್ಞೂ ಸರ್.
ಬಹಳಷ್ಟು ಜನ ಎಚ್ಚರಿಸಿದ್ದಾರೆ ಆ ವಿಚಾರದಲ್ಲಿ.
ಹ್ಞೂ ಸರ್.
ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಸರ್, ಮಾಗಡಿಯಲ್ಲಿ ಕಂದಾಯ ಅಧಿಕಾರಿಗಳಿಂದ ಅಕ್ರಮ ಭೂಮಿ ಪರಭಾರೆ ಮಾಡ್ತಾರೆ. ಸಿಕ್ಕಲ್ಲಿ ಶಾಸಕರು ಕೂಡ ಅಕ್ರಮವಾಗಿ ಭೂಮಿ ಕೊಟ್ಟಿರೋ ಭೂ ಅಧಿಕಾರಿಗಳು.
ಯಾರು ಹೇಳಿಕೆ, ಯಾರು ಹೇಳಿರೋದು ಅಂತ ಗೊತ್ತಿಲ್ಲಪ್ಪ ನನ್ಗೆ. ಯಾರು
ಫ್ರೀಡಮ್ ಟಿವಿ ಅವರು ದಾಖಲೆ ಐತೆ ಅಂತ ಹೇಳ್ಬಿಟ್ಟು ಅತಿ ಶೀಘ್ರದಲ್ಲೇ ದಾಖಲೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಫ್ರೀಡಮ್ ಟಿವಿ ಅವರು.
ಬರೀ ಫ್ರೀಡಮ್ ಟಿವಿ ಅವರೇನಾ ಅಥವಾ ಇನ್ಯಾರು ಹೇಳಿದಾರ? ಯಾರು ಹೇಳೋರೆ ಅಂತ ಗೊತ್ತಿಲ್ಲ. ಶೀಘ್ರವಾಗಿ ನನಗೆ ಇದು ಮಾಧ್ಯಮಗಳಲ್ಲಿ ಓದ್ದೆ ಇದನ್ನ. ಅವರು ಶೀಘ್ರವಾಗಿ ನಾನು 3 ಸಲ ಟೈಮ್ ಕೊಡ್ತೀನಿ, ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿದ್ರೆ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟನ್ನು ಕೂಡ ಕೊಡ್ತೀನಿ. ಅವ್ರು ಬಿಡುಗಡೆ ಮಾಡಿ ನಾನು ತಪ್ಪಿತಸ್ಥ ಅಂತ ಗೊತ್ತಾಗಬೇಕಾದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು.
ದಯವಿಟ್ಟು ನಮ್ಮೂರ್ದು ಸ್ವಲ್ಪ ಕೇಳಿ, ಬೇರೆ ಕೇಳಿ
ಆಧಾರ ಸಹಿತವಾಗಿ ಅವರು ಟೀಕೆಗಳನ್ನು ಮಾಡಲಿ.
ಫಸ್ಟ್ ನಮ್ಮೂರ ಸಮಸ್ಯೆ ಕಾರಣ ಇರಪ್ಪ.
ಆಧಾರ ಇಲ್ಲದೆ ಟೀಕೆಗಳು ಮಾಡಿದ್ರೆ ಅದಕ್ಕೆ ಹೊಸದಾಗಿ ಕಾನೂನು ಬೇರೆ ಆಗಿದೆ.
ನಮ್ಮೂರ್ದು ಬೇರೆ ವಿಚಾರಗಳು ಕೇಳಿ.
ಈಗ ಮೀಡಿಯಾಗಳು ಸುಮ್ಮನೆ ಸುಮ್ಮನೆ ಟೀಕೆಗಳನ್ನ
ರಿಕ್ವೆಸ್ಟ್ ಮಾಡ್ತೀನಿ, ಒಂದೇ ನಿಮಿಷ.
ಇರುಗುರು
ಮಾಡ್ಲಿಂಗಿಲ್ಲ.
ರಿಕ್ವೆಸ್ಟ್ ಮಾಡ್ತೀನಿ ಒಂದು ನಿಮಿಷ.
ಅದಕ್ಕೆ ಆಧಾರ ಇಲ್ಲ ಅಂತ ಅಂದ್ರೆ ಸೈಬರ್ ಕ್ರೈಮ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ, ಅವ್ರು ಕ್ರಮ ತಗೊಂತಾರೆ. ಬಿಡುಗಡೆ ಮಾಡಲಿ. ಬಿಡುಗಡೆ ಮಾಡಿದ್ರೆ ನಮ್ಮನ್ನ ಜೈಲ್ಗೆ ಹಾಕ್ಸ್ಲಿ. ಬಿಡುಗಡೆ ಯಾರು ಮಾತಾಡೋರೋ ಇಲ್ಲದ್ರೆ ಅವ್ರು ಜೈಲ್ಗೆ ಹೋಗ್ತಾರೆ. ಈಗ ನಾನೇನಾರ ಬಿಡುಗಡೆ ಮಾಡಿ ನಾನು ತಪ್ಪು ಮಾಡಿದ್ರೆ ನಾನು ಜೈಲ್ಗೆ ಹೋಗ್ತೀನಿ. ಯಾರು ಮಾತಾಡೋರೆ ನಾನು ತಪ್ಪು ಮಾಡಿದ್ರೆ ಸುಮ್ಮನೆ ಜನಗಳನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು, ಜನಗಳಲ್ಲಿ ಗೊಂದಲ ಉಂಟು ಮಾಡ್ತಕ್ಕಂಥ ಕೆಲಸ ಮಾಡ್ತಾವ್ರೆ, ಅವ್ರು ಜೈಲ್ಗೆ ಹೋಗ್ತಾರೆ.
16 ನಿಮಿಷ, 16 ನಿಮಿಷದ ವಿಡಿಯೋ ಐತೆ ಸರ್. ಸಿದ್ಲಿಂಗಣ್ಣ, ಒಂದು ನಿಮಿಷ. 16 ನಿಮಿಷದ ವಿಡಿಯೋ ಐತೆ. ಐತೆ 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 ಅಂತ ಹೇಳ್ಬಿಟ್ಟು ಬರೀ ಕ್ವಶನ್ ಮಾರ್ಕೆ ಫ್ರೀಡಮ್ ಟಿವಿ ಅಟೆಂಡ್ ಮಾಡಿರೋದು.
ನಾನು ಹೇಳಲಿಲ್ವ ನಿಮಗೆ, ಅವರು ಇದ್ರೆ ಬಿಡುಗಡೆ ಮಾಡಲಿ, 3 ಸಲ ಟೈಮ್ ಕೊಡ್ತೀನಿ, ಒಂದು ವಾರ ಟೈಮ್ ಕೊಡ್ತೀನಿ. ಆಗಲಿಲ್ಲ ಅಂತಂದ್ರೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡ್ತೀನಿ.